ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ ಅನ್ನೋ ವಚನ. ಉಪನ್ಯಾಸಕರು ಮತ್ತು ಎಲ್ಲ ಮಠಾಧೀಶರು ಇದನ್ನು ಅರ್ಥೈಸೋದು ಅಂದರೆ, ಸಮಾಜದಲ್ಲಿ ಅನೇಕ ಕೆಳವರ್ಗದ ಜನರಿದ್ದಾರೆ, ಹಿಂದುಳಿದ ವರ್ಗದವರಿದ್ದಾರೆ, ಮೇಲ್ಜಾತಿಯರಿದ್ದಾರೆ, ಕೆಳಜಾತಿಯರು ಇದ್ದಾರೆ. ಇವರು ಕೆಳಜಾತಿಯನು ಅಂತ ಹೇಳಿ ಇವನು ಯಾರು ಇವನು ಯಾರು, ಈ ಜಾತಿಯನು ಆ ಜಾತಿ ಕೆಳಜಾತಿಯನು ಅಂತ ಅವನ್ನ ನೀವು ಹೀಗಳಿಬೇಡಿ, ಅವನು ನಮ್ಮವನು ಅವನು ನಮ್ಮವನು ಅಂತ ನೀವು ಅವರನ್ನು ಅದನ್ನು ವಿಶಾಲ ಮನೋಧರ್ಮವನ್ನು ನೀವು ತಾಳೋದು ಒಳ್ಳೆಯದು ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ಭಾಳ ಜನ ಮಾತಾಡ್ತಾರೆ. ಇದು ತಪ್ಪು. ನಾವು ಬಲವಾಗಿ ಇದನ್ನು ವಿರೋಧಿಸ್ತೀವಿ. ಯಾಕೆ ಇಲ್ಲಿ ಸಾಮಾಜಿಕ ಚಿಂತನೆ ಅನೇಕ ವಚನಗಳಲ್ಲಿದೆ ಬಸವಣ್ಣವರದಲ್ಲಿ. ಬಸವಣ್ಣವರ ಅನೇಕ ವಚನಗಳಲ್ಲಿ ಇದೆ. ಕಕ್ಕಯ್ಯನ ಬಗ್ಗೆ, ಚೆನ್ನಯ್ಯನ ಬಗ್ಗೆ, ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಅಂಬೇರ್ಗ ಚೌಡಯ್ಯ, ಸಾಮಾಜಿಕವಾಗಿ ಮೇಲು ಕೀಳು ಅನ್ನೋದನ್ನು ಖಂಡಿಸಿದ್ದಾರೆ ಬಸವಣ್ಣವರು. ಆದರೆ ಇಲ್ಲಿ ಈ ವಚನದಲ್ಲಿ ಕೆಳವರ್ಗದವರನ್ನು ನಮ್ಮವರು ನಮ್ಮವರು ಅಂತ ಅಪ್ಕೊಳ್ಳಿ ಅಂತ ಹೇಳಿರೋದು ತಪ್ಪು. ಹಂಗೆ ಹೇಳಿಲ್ಲ. ಇಲ್ಲಿ ಅವ್ರು ಹೇಳ್ತಾ ಇರೋದು ಇದು ಭಕ್ತಿ ಸ್ಥಳದಲ್ಲಿರ್ತಕ್ಕಂಥ ವಚನಗಳು ಇವೆಲ್ಲವೂ. ಇವನಾರವ ಇವನಾರವ ಅನ್ನೋದೇ ವಚನ ಇದೆಯಲ್ಲ, ಇದು ಬಸವಣ್ಣವರ ಷಟ್ಸ್ಥಲದ ವಚನಗಳಲ್ಲಿ ಭಕ್ತಿ ಸ್ಥಳದಲ್ಲಿ ಬಂದಿರತಕ್ಕಂಥ ವಚನ ಇದು. ಅದರ ಹಿಂದಿನ ವಚನಗಳು ನೀವು ಓದಿ, ಮುಂದಿನ ವಚನಗಳು ನೋಡಿ, ಆ ಎಲ್ಲ ವಚನಗಳು ಬಸವಣ್ಣವರ ಆತ್ಮದ ತುಡಿತ, ಕೂಡಲ ಸಂಗನನ್ನು ಕೂಡಲಿಕ್ಕೆ ಮಾಡ್ತಕ್ಕಂಥ ತುಡಿತ ಇದೆ ಅಲ್ಲಿ. ಅದರ ಸಾಮಾಜಿಕ ಚಿಂತನೆ ಇಲ್ಲ. ಅದರ ಮುಂದಿನ ಸಾಲು ಭಾಳ ಜನ ಮರೀತಾರೆ. ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಎನಿಸುವನ ಶಬ್ದ ಇದೆ. ಇವನಾರವ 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 ನೆನ್ನದಿರಯ್ಯ ಅಂತಿಲ್ಲ, ಹೀಗೆ ಹೇಳಬೇಡ ಅಂತ ಇಲ್ಲ. ಇವ ನಮ್ಮವ ಇವ ನಮ್ಮವ ಅಂತ ಹೇಳು, ಎನಿಸಯ್ಯ ಅಲ್ಲ, ಎನ್ನಯ್ಯ ಅಂತ ಅಲ್ಲಿ ಇಲ್ಲ, ಅಲ್ಲಿ ಎನಿಸದಿರಯ್ಯ. ಇದು ಬಸವಣ್ಣನವರು ಅವರು ಕೂಡಲ ಸಂಗನ ಜೊತೆಗೆ ಒಂದು ಏನು ಮಾಡ್ಕೊಳ್ತಾ ಇದ್ದಾರೆ, ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದಾರೆ. ನನ್ನನ್ನು ನೀನು ಯಾರೋ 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 ಅಂತ ನೀನು ಗುರುಸ್ದೇ ಇರ್ತಕ್ಕಂಥ ವ್ಯಕ್ತಿ ಆಗೋದು ಬೇಡಪ್ಪ, ನನ್ನನ್ನು ನಿನ್ನ ಮನೆಯ ಮಗ ಅಂತ ನೀನು ನನ್ನನ್ನು ಪರಿಗಣಿಸು ಅನ್ನೋ ಅರ್ಥ ಇದೆ ಇಲ್ಲಿ. ಹಿಂದಿನ ಎಲ್ಲ ವಚನ ಹುಟ್ಟೆಂದು ಹುಟ್ಟಿ ಇಹಲೋಕದಲ್ಲಿ ಹುಟ್ಟಿಸಿ ಅನ್ನೋ ವಚನ ಬರುತ್ತೆ. ಅನೇಕ ವಚನಗಳು, ಆದರೆ ಹಿಂದಿನ ವಚನಗಳು ಎಲ್ಲವೂ ಸಹ ಬಸವಣ್ಣವರು ಮತ್ತು ಭಗವಂತನ ಮಧ್ಯೆ ಇರುವ ಒಂದು ಸಂವಾದ ಇದೆಯೇ ಹೊರತು ಇಲ್ಲಿ ಉದಾಹರಣೆಗೆ ಹುಟ್ಟೆಂದು ಲೋಕದಲ್ಲಿ ಹುಟ್ಟಿಸಿ ಇಳೆಯ ಬಿಟ್ಟಡೆ ನಿಮ್ಮ ನಗುವರಯ್ಯ. ಎಲ್ಲ ವಚನಗಳು ನೋಡಿ ಇಲ್ಲಿ ಇವನಾರವ ಇವನಾರವ ಇವನಾರವನೆಂದೆನೆಸದಿರಯ್ಯ ಅಂತ ಇದೆಯಲ್ಲ, ಈ ವಚನದ ಹಿಂದಿನ ಎಲ್ಲ ವಚನಗಳು, ಮುಂದಿನ ಅನೇಕ ವಚನಗಳನ್ನು ನೀವು ಗಮನಿಸಿದರೆ ಇಲ್ಲಿ ಸಾಮಾಜಿಕ ಚಿಂತನೆಯ ವಚನ ಅಲ್ಲ ಇದು. ಅವರ ಆಧ್ಯಾತ್ಮ ಸಂವಾದ ಕೂಡಲ ಸಂಗನ ಜೊತೆಗೆ ಆ ಸಂವಾದದ ಆ ಸ್ತರದಲ್ಲಿರೋ ವಚನನೇ ಹೊರತು ಇಲ್ಲಿ ಸಾಮಾಜಿಕ ಚಿಂತನೆ ಇಲ್ಲ. ನೀನು ನನ್ನನ್ನು ಮಗನನ್ನಾಗಿ ಸ್ವೀಕರಿಸಿ, ನೀನು ನನ್ನ ಮಗ ಅಂತ ಕರಿಯಪ್ಪ. ಕೂಡಲ ಸಂಗಮದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಇಲ್ಲಿ ಹೇಗೆ ಅಂತಂದರೆ, ಉದಾಹರಣೆಗೆ ನಿಮಗೆ ತಕ್ಷಣ ಇದು ಸಾಹಿತ್ಯದ ಸಂವಾದ ಅರ್ಥ ಆಗುತ್ತೋ ಇಲ್ಲ, ನಿಮಗೆ ಲೌಕಿಕ ಉದಾಹರಣೆ ಕೊಟ್ಟು ಹೇಳ್ಬಿಡ್ತೀವಿ. ಇಲ್ಲಿ ಯಾರಾದರೂ ನಮಸ್ಕಾರ ಮಾಡೋಕ್ಕೆ ಬರ್ತೀರಿ, ನಮ್ಮ ಶಿಷ್ಯರು ನಮಸ್ಕಾರ ಮಾಡೋಕ್ಕೆ ಬಂದಾಗ ನಿಮ್ಮ ಮನೆತನ, ನಿಮ್ಮ ತಂದೆ, ದೊಡ್ಡ ಗುರುಗಳ ಕಾಲದಿಂದಲೂ ಭಾಳ ಚಿರಪರಿಚಿತ ಮನೆತನ, ತುಂಬ ದುಡ್ದಂಥ ಮನೆತನ. ಯಾರೋ ಇಲ್ಲಿ ಬಂದಾಗ ಹಿಂದೆ ಪರಿಚಯ ಇರುತ್ತೆ ನಮಗೆ, ಅವ್ರು ಯಾವುದೋ ಬಟ್ಟೆ ಹಾಕೊಂಡ್ಬಂದ್ಬಿಡ್ತಾರೆ, ಹೊಸ ರೀತಿ ಅಲಂಕಾರ ಮಾಡ್ಕೊಂಬಂದಿರ್ತಾರೆ, ಗೊತ್ತಾಗಲ್ಲ, ಯಾರಪ್ಪ ನೀನು ಅಂದ್ಬಿಡ್ತೀವಿ. ಅವ್ರಿಗೆ ಎಷ್ಟು ನೋವಾಗತ್ತೆ ಗೊತ್ತಾ? ಊಹೆ ಮಾಡ್ಕೊಳ್ಳಿ. ಚೆನ್ನಾಗಿ ದುಡಿದು ಮನ್ತಂದವ್ರು ನೀವು, ನಿಮ್ಮ ತಂದೆ ಭಾಳ ಶ್ರಮಿಸಿದವರು ಗುರುಗಳಿಗೆ ಮಠಕ್ಕೆ. ಗುರುಗಳು, ಈಗಿನ ಗುರುಗಳು ನಾನು ಬಂದ್ಕೊಳ್ಳಿ ಯಾರಪ್ಪ ನೀನು ಅಂದ್ಬಿಟ್ರು, ನಾನು ಗುರುತಿಸಲೇ ಇಲ್ಲ ಅಂತ ನೋವಾಗತ್ತೆ, ಹೌದಾ ಇಲ್ಲ? ಆಗತ್ತೆ ಇಲ್ಲ ಹೇಳಿ? ನಾನು ಗುರುಗಳಿಂದ ಯಾರೋ ನೀನು ಅಂತ ಅನ್ಸ್ಕೊಂಡ್ಬಿಟ್ನಲ್ಲ, ಇದು ಭಾವುಕತೆ. ಅದೇ ರೀತಿಯಲ್ಲಿ ಬಸವಣ್ಣವರು ಕೂಡಲ ಸಂಗಣ್ಣನಲ್ಲಿ ಬೇಡ್ಕೊಳ್ತಿದ್ದಾರೆ, ಯಾರೋ ನೀನು ಬೇಡಪ್ಪ ನನಗೆ, ನನ್ನ ಮಗ ಅಂತ ನೀನು ನನ್ನನ್ನು ಗುರುತಿಸು ಅನ್ನುವ ಭಕ್ತಿ ಪ್ರಧಾನವಾದಂಥ ಭಕ್ತಿ ಭಾವ ತುಂಬಿದ ಭಾವ ಈ ವಚನದಲ್ಲಿದೆಯೇ ಹೊರತು ಇದುವರೆಗೂ ಏನು ಬಳಸ್ತಾ ಬಂದಿದ್ದಾರೆ, ಇವನು ಇಂಥನು, ಈ ಜಾತಿಯನು ಆ ಜಾತಿಯನು ಅನ್ಬೇಡ, ನಮ್ಮನ್ನು ನಮ್ಮನ್ನು ಅನ್ನೋ ಅರ್ಥ ಖಂಡಿತ ಈ ವಚನದಲ್ಲಿ ಇಲ್ಲ ಅಂತ ನಾವು ಬಹಿರಂಗವಾಗಿ ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀವಿ. ಈ ಬಸವತತ್ವ ಸಮಾವೇಶದಲ್ಲಿ ಎಲ್ಲ ಗುರುಗಳು ನಮ್ಮ ಈ ತಾತ್ವಿಕ ಅರ್ಥವನ್ನು ಒಪ್ಪಿದರೆ ನಮಗೆ ಭಾಳ ಸಂತೋಷ ಆಗುತ್ತೆ.